Hi guys, big ಬಾಸ್ನಲ್ಲಿ ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಹೌದು ಗೈಸ್, ಇವತ್ತು ಯಾವ ಸಾಂಗ್ ಪ್ಲೇ ಮಾಡೋದು ಅಂದರೆ ಊರಿಂದ ಓಡಿ ಬಂದ ಮೈಲಾರಿ ಈ ಒಂದು ಸಾಂಗ್ ಏನಿದೆ ಈ ಒಂದು ಸಾಂಗ್ನ ಪ್ಲೇ ಮಾಡಿದರು. ಹೌದು ಗೈಸ್, ಮನೆಯಲ್ಲಿ ಏನೆಲ್ಲ ಆಗ್ತಾ ಇದೆ, ಗಿಲ್ಲಿ ಯಾಕೆ ಬೇಜಾರಾಗಿದ್ದಾರೆ, ಸೊ ನಿನ್ನೆ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ಎಲ್ಲಿ ಮಿಸ್ಟೇಕ್ ಮಾಡಿದ್ರು, ಹೇಗೆ ಗೆದ್ರು ಎಲ್ಲನೂ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರ ಫಿನಾಲೆ ಹತ್ರ ಬರ್ತಾ ಇದೆ, ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಯಾಕೆ ಜಾಯ್ನ್ ಆಗಬೇಕು ಅಂತ ಅಂದರೆ ನಿನ್ನೆ ಗಿಲ್ಲಿ ಮತ್ತು ಧ್ರುವಂತ್ ನಡುವೆ ನಡೆದಂಥ ಟಾಸ್ಕ್ ಯಾರು ಗೆದ್ರು ಏನು ಅಂತ ನಾನು ಯೂಟ್ಯೂಬ್ಗಿಂತ ಮುಂಚೆನೇ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ನೋಡ್ಬೋದು. ಹೌದು ಗೈಸ್, ನಿನ್ನೆ ನೀಡಿದಂತಹ ಈ ಒಂದು ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ನಲ್ಲಿ ಮೊದಲು ಗಿಲ್ಲಿನೇ ಲೀಡ್ ಇರ್ತಾರೆ. ಮೊದಲು ಆ ಒಂದು ಟ್ರ್ಯಾಕ್ ಒಳಗಡೆ ಗಿಲ್ಲಿನೇ ಬಾಲ್ ಹಾಕಿ ಆ ಒಂದು ಕ್ಯಾಚ್ನೆಲ್ಲ ಹಿಡಿದು ಮೊದಲು ಮೂರು ಅಥವಾ ಎರಡು ಅಥವಾ ಮೂರು ಬಾಲ್ನ ಅವರೇ ಫಸ್ಟ್ ಅಂಟಿಸಿರ್ತಾರೆ ಆ ಒಂದು ಪೋಡಿಯಂಗೆ. ಸೊ ತದನಂತರ ಗಿಲ್ಲಿ ಎಸೆದಂಥ ಬಾಲ್ಗಳು ಆ ಒಂದು ಪೋಡಿಯಂಗೆ ಅಂಟ್ಕೊಳ್ಳೋದಿಲ್ಲ. ಸೊ ಧ್ರುವಂತ್ ಅವರು ಎಸೆದಂಥ ಬಾಲ್ಗಳು ಬ್ಯಾಕ್ ಟು ಬ್ಯಾಕ್ ಅಂಟ್ಕೊಂಡು ಅವರು ಲೀಡ್ಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಕೊನೆಯದಾಗಿ ನೋಡಬೇಕು ಅಂದರೆ ಗಿಲ್ಲಿಯ ಬಾಲ್ಗಳು ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಬೀಳ್ತವೆ. ಸೊ ಅದರಲ್ಲಿ ಎಲ್ಲ ಇಳ್ದು ಅವರು ಎತ್ಕೊಬರೋಷ್ಟರಲ್ಲಿ ಅವ್ರಿಗೆ ಟೈಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಗಿಲ್ಲಿಯವರು ಆ ಒಂದು ಟಾಸ್ಕ್ನಲ್ಲಿ ಸೋಲ್ತಾರೆ. ಒಂದು ಅಥವಾ ಎರಡು ಬಾಲ್ಗಳಿಂದ ಲೀಡಿಂದ ಅವರು ಧ್ರುವಂತ್ ಅವರು ಗೆಲ್ತಾರೆ, ಇವರು ಸೋಲ್ತಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಟಾಪ್ ಸಿಕ್ಸ್ ಏನು ಫಿನಾಲೆಗೆ ಹೋಗ್ತಾ ಇದ್ರು ಅದರಲ್ಲಿ ಇವರು ಹೊರಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಡಿಸ್ಪ್ಲೇಲಿ ಅವರ ಫೋಟೋ ನೋಡ್ತಾ ತುಂಬ ಬೇಜಾರಿನಲ್ಲಿ ಇರ್ತಾರೆ ರಾತ್ರಿ. ತದನಂತರ ರಘು ಸರ್ ಎಲ್ಲರೂ ಕೂಡ ಸ್ವಲ್ಪ ರೇಗಿಸ್ತಾರೆ, ಇದನ್ನ ನೋಡ್ಕೊಂಡೇ ಬೆಳಗಾನ ಇರುವಂಥ. ನಂತರ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟಿಂಗ್ ಸ್ವಲ್ಪ ಜೋಶಲ್ಲಿ ಡ್ಯಾನ್ಸ್ನ ಮಾಡ್ತಾರೆ. ನಂತರ ಹೋಗಿ ಒಬ್ಬರೇ ಸುಮ್ಮನೆ ಬೇಜಾರಲ್ಲಿ ಹಾಗೆ ಮಲ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಕಣ್ಮುಚ್ಕೊಂಡು ಹೊರಗಡೆ ಬಂದು ಹಾಗೆ ಮಲ್ಕೊಂಡಿರ್ತಾರೆ. ನಂತರ ಬಂದಂಥ ಕಾವ್ಯ ಏನಿದ್ದಾರೆ, ಯಾಕೆ ಮಲ್ಕೊಂಡಿದ್ಯಾ ಅಂದಾಗ ಈ ರೀತಿ ಸೋತ್ಬಿಟ್ನಲ್ಲ ನಿನ್ನೆ ಅನ್ನೋದೊಂದು ಬೇಜಾರಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಂತರ ಕಾವ್ಯರವರು ಬೇಜಾರು ಮಾಡ್ಕೋಬೇಡ, ಇದು ಟಾಸ್ಕ್ ಅಷ್ಟೇ, ಸೊ ನಿಮಗೆ ಮುಂದೆನೂ ಕೂಡ ಇನ್ನೂ ಚಾನ್ಸ್ಗಳಿದ್ದಾವೆ, ಬೇಜಾರು ಮಾಡ್ಕೋಬೇಡ ಬಿಡು ಅಂತ ಅವ್ರನ್ನ ಸಮಾಧಾನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಧ್ರುವಂತ್ ಗೆದ್ದಾದ ಕೂಡಲೇ ಅಶ್ವಿನಿ ಮೇಡಮ್ ಅವರು ತುಂಬಾ ಸೆಲೆಬ್ರೇಷನ್ ಮಾಡ್ತಾ ಗಿಲ್ಲಿಗೆ ಸ್ವಲ್ಪ ರೇಗ್ಸಿದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ಅವರು ರೇಗ್ಸಿರೋದನ್ನ ಅವರು ಕ್ಯಾಶುವಲ್ ಆಗಿ ತಗೊಂಡಿದ್ದಾರೆ, ಏಕೆಂದರೆ ಸೋತಿದ್ದಾರೆ, ಸೋತಿರೋದು ನಿಜ, ಆದ್ದರಿಂದ ಕ್ಯಾಶುವಲ್ ಆಗಿ ತಗೊಂಡಿದ್ದಾರೆ. ಈ ರೀತಿಯಾಗಿ ಮನೆಯಲ್ಲಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಇವತ್ತು ಯಾರ್ಯಾರ ನಡುವೆ ಈ ಒಂದು ಟಾಸ್ಕ್ನ ಕೊಡ್ತಾರೆ ಅಂತ ನೋಡಬೇಕಾಗಿದೆ. ಹೌದು ಗೈಸ್, ಯಾರಿಗೆ ಟಾಸ್ಕ್ ಕೊಡ್ತಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ನೋಡ್ತಾ ಇರಿ, ಬಾಕಿ ಅಪ್ಡೇಟ್ಗಳನ್ನ ನಾನು ನಿಮಗೆ ಪಿನ್ ಟು ಪಿನ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.